Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಗುರುವಾರದ ವ್ಲಾಗ್. ಇವಾಗ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವಾಗ ಬೆಳಗ್ಗಿನ ಎಲ್ಲ ರೊಟೀನ್ ಆಗಿದೆ. ಮನೆ ಗುಡಿಸಿ ಮನೆ ಒರೆಸಿದ್ದೀನಿ. ರಾತ್ರಿಯೇ ಕಿಚನೆಲ್ಲ ಕ್ಲೀನ್ ಮಾಡಿದ್ದೆ. ಆಮೇಲೆ ತಿಂಡಿಗೆ ಪೂರಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಆಲೂಗಡ್ಡೆ ಪಲ್ಯ ಬೇಯ್ಸೋಕೆ ಇಟ್ಬಿಟ್ಟಿದ್ದೀನಿ. ಆಮೇಲೆ ಪೂರಿಗೆ ಪೂರಿ ಹಿಟ್ಟೆಲ್ಲ ಕಲಸಿಟ್ಬಿಟ್ಟಿದ್ದೀನಿ. ಮಾಮೂಲಿ ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟಿದ್ದೀನಿ. ಆಮೇಲೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರೆಸಿಪಿ ಏನು ಶೇರ್ ಮಾಡಲ್ಲ, ಒಂದು ಸ್ವಲ್ಪ ಹಂಗೆ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಆಮೇಲೆ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವಾಗ ಅಷ್ಟೆಲ್ಲ ಮಾಡಿಬಿಟ್ಟು ಬಂದು ಒಂದು ಗ್ಲಾಸ್ ಬಿಸಿ ನೀರು ಕುಡಿತಾ ಇದ್ದೀನಿ. ಕುಡಿತಾ ಇರುವಾಗಲೇ ನಿಮ್ಮ ಜೊತೆ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ನನ್ನ ಮನೆ ಕೆಲಸ ಎಲ್ಲ ಆಯಿತು. ಇವಾಗ ನಾನು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ತಾಯಿದ್ದೀನಿ. ನನ್ನ ಇದು ಒಂದು ಚಿಕ್ಕವಾದ ರಂಗೋಲಿ. ನಾನೇನು ಅಷ್ಟೊಂದು ಚೆನ್ನಾಗೇನು ತೆಗಿಯಲ್ಲ, ಒಂದು ತಕ್ಕಂಗೆ ಸ್ವಲ್ಪ ಚಿಕ್ಕದಾಗಿ ತೆಗಿತೀನಿ. ಹೇಗಿದೆ ಅಂಥೇಳಿ ನನಗೂ ಶೇರ್ ಮಾಡಿ. ಇಷ್ಟೇ, ಸ್ವಲ್ಪ ಚಿಕ್ಕದು ರಂಗೋಲಿ ತೆಗಿತೀನಿ. ಯಾಕಂದರೆ ನಮ್ಮ ಮನೆ ಪಕ್ಕಕ್ಕೆ ಒಂದೇ ಮನೆ ಇದೆ, ಅವರು ಓಡಾಡ್ತಾ ಇರ್ತಾರಲ್ವ, ಅದಕ್ಕೆ ಒಂದು ಸ್ವಲ್ಪ ಚಿಕ್ಕದೇ ತೆಗಿತೀನಿ. ಯಾವಾಗ್ಲೂ ನಾನು ಚಿಕ್ಕದೇ ತೆಗಿಯೋದು. ಆದರೆ ಯಾವುದಾದ್ರೂ ಒಂದು ದೊಡ್ಡ ಹಬ್ಬಕ್ಕೆ ಒಂದು ಸ್ವಲ್ಪ ದೊಡ್ಡದು ರಂಗೋಲಿ ತೆಗೆದ್ಬಿಟ್ಟು ಕಲರೆಲ್ಲ ಹಾಕ್ತೀನಿ. ಇದು ರಂಗೋಲಿ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ಕಿಚನ್ಗೆ ಹೋಗಿ ಇವಾಗ ತಿಂಡಿ ಸ್ಟಾರ್ಟ್ ಮಾಡೋಣ ಬನ್ನಿ. ಆವಾಗಲೇ ಹೇಳಿದಂಗೆ ರೆಸಿಪಿ ಏನು ಶೇರ್ ಮಾಡಲ್ಲ, ಮಾಮೂಲಿ ಎಲ್ಲರೂ ಮನೆಯಲ್ಲಿ ಮಾಡೋದೇ. ಆಲೂಗಡ್ಡೆ ಬೇಯಿಸ್ಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನೊಂದು ಕಡೆ ಪೂರಿ ಮಾಡ್ಕೋತೀನಿ. ನಮ್ಮ ಮನೇಲಿ ನಾನು ಆಲ್ಮೋಸ್ಟ್ ಚಟ್ನಿ ಯಾವತ್ತೂ ಮಾಡಲ್ಲ. ಏನಾದರೂ ಅರ್ಜೆಂಟ್ ಇದ್ದರೆ ಚಟ್ನಿನೂ ಮಾಡ್ತೀನಿ. ನಮ್ಮ ಮನೇಲಿ ನನ್ನ ಹಸ್ಬೆಂಡು ನನ್ನ ಮಗಳು ಚಟ್ನಿ ತಿನ್ನಲ್ಲ, ನಾನು ತಿನ್ಕೊಂಡ್ಬಿಡ್ತೀನಿ, ಅವರಿಬ್ಬರು ತಿನ್ನೋದಿಲ್ಲ. ಅದಕ್ಕೆ ಚಟ್ನಿ ಮಾಡಲ್ಲ, ಎರಡೇ ಮಾಡ್ತಾಯಿರೋದು. ಇವಾಗ ತಿಂಡಿ ಎಲ್ಲ ಮಾಡ್ತಾಯಿದ್ದೀನಿ. ಏನು ನಿಮ್ಮ ಮನೇಲಿ ಏನು ತಿಂಡಿ ಮಾಡಿದ್ದೀರಾ ಅಂಥೇಳಿ ನನಗೂ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ದಲ್ಲಿ ಮದುವೆ ಆಗಿಲ್ದವರು ನನ್ನ ವ್ಲಾಗ್ ನೋಡ್ತಾ ಇದ್ದರೆ ಹೆಣ್ಮಕ್ಳಿಗೆ ಒಂದು ಮಾತು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನಂದರೆ, ಮದುವೆ ಆದಮೇಲೆ ನಮ್ಮ ಲೈಫೇ ಫುಲ್ ಚೇಂಜ್ ಆಯ್ತದೆ. ಅದು ಆಗಿಲ್ಲ ಅಂದ್ರೂ ನಾವೇ ಮಾಡ್ಕೋತೀವಿ. ಯಾಕಂದರೆ ನಮ್ಮ ಗಂಡನ ಮನೇಲಿ ನಾವು ಅವ್ರು ಹೇಳಿದಂಗೆ ನಾವು ಕೇಳ್ಕೊಂಡಿರಬೇಕು. ನಮ್ಗೆ ಅವರು ಫ್ರೀಡಮ್ ಕೊಟ್ರೂ ನಾವು ಏನು ಮಾಡ್ತೀವಿ, ಒಂದು 100ದಲ್ಲಿ 120% ಮಾತ್ರ ನಮ್ಗೆ ಅವರು ಫ್ರೀಡಮ್ ಕೊಡೋದು. ಏನೋ ನಮ್ಮ ತಂದೆ ತಾಯಿ ಮನೇಲಿ ನಾವು ಇರುವಂತಹ ಫ್ರೀಡಮ್ ನಮ್ಮ ಗಂಡನ ಮನೇಲಿ ಇರಲ್ಲ, ಅದು ಸತ್ಯ ತಾನೇ? ಇವಾಗ ಅದಕ್ಕೆ ನಾವೇನು ಮಾಡಬೇಕು, ನಮ್ಮ ಅಪ್ಪ ಅಮ್ಮ ಮನೆಯಲ್ಲಿ ನಾವು ಇರುವಾಗ ಈ ಕ್ಷಣ, ಈ ನಿಮಿಷ, ಈ ಗಂಟೆ ನಾವು ಎಷ್ಟು ಫ್ರೀಡಮ್ ಆಗಿ ಎಷ್ಟು ಎಂಜಾಯ್ ಮಾಡ್ತೀವೋ ಎಂಜಾಯ್ ಮಾಡ್ಕೊಂಡಿರಬೇಕು. ಯಾಕಂದರೆ ನಾವು ನಮ್ಮ ತಂದೆ ತಾಯಿಗೆ ಅಷ್ಟೇ ಗೌರವ ಕೊಡಬೇಕು. ಯಾರ ಮಾತು ಕೇಳದೇ ಇರುವುದು ನಮ್ಮ ತಂದೆ ತಾಯಿ ಅಲ್ವಾ? ನಾವು ಏನಾದರೂ ಒಂದು ತಪ್ಪು ಮಾಡಿದ್ದೀವಿ, ಬೇರೆದವ್ರು ಬಂದು ನಮ್ಗೆ ಹೇಳ್ತಾರೆ ಅಂದರೆ ಅವ್ರು ಕೇಳಲ್ಲ. ಯಾಕಂದರೆ ಅವರಿಗೆ ಗೊತ್ತಿರ್ತದೆ ನಮ್ಮ ಮಕ್ಕಳು ಯಾವ ಥರ ಏನು ಅಂಥೇಳಿ ನಮ್ಗೆ ಗೊತ್ತಿರ್ತದಲ್ವಾ? ಅದಕ್ಕೇ ನಾವು ಮಾಡ್ಕೋಬೇಕು. ನಮ್ಮ ತಂದೆ ತಾಯಿಗೆ ಅಷ್ಟು ವ್ಯಾಲ್ಯೂ, ಇಜ್ಜತ್ತು ಎಲ್ಲ ಕೊಡಬೇಕು. ಅದೇ ಗಂಡನ ಮನೇಲೆ ಗಂಡನಿಗೆ ನೀವು ಬೇರೆದವರು ಬಂದು ಹೇಳಿದ್ರೆ ಓ ಕೇಳಿಬಿಡ್ತಾರೆ ಅಲ್ವಾ? ಗಂಡ ಬಂದು ಕೇಳಿಬಿಟ್ಟು ಓ ಹಿಂಗೆ ಮಾಡ್ದ ಅಂತ ಜಗಳನೇ ಆಡ್ಬಿಡ್ತಾರೆ. ಅದಕ್ಕೆ ಹೇಳೋದು, ಗಂಡ ಅಮ್ಮ ಅಪ್ಪ ಮನೇಲಿ ಇರುವಾಗ ನಾವು ಫುಲ್ ಎಂಜಾಯ್ ಮಾಡಿಕೊಂಡು ಆ ಕ್ಷಣ ಅದಕ್ಕೆ ಅವ್ರಿಗೆ ವ್ಯಾಲ್ಯೂ ಕೊಡ್ಕೊಂಡು, ಗೌರವ ಕೊಡ್ಕೊಂಡು, ನಾವು ಅವ್ರ ಜೊತೆ ಪ್ರೀತಿಯಿಂದ ಮಾತಾಡಿಕೊಂಡು ಇರಬೇಕು ಅಲ್ವಾ ಫ್ರೆಂಡ್ಸ್? ಇವಾಗ ಒಂದು ಉದಾಹರಣೆ ಕೊಡ್ತೀನಿ. ನನಗೆ ನಮ್ಮಪ್ಪ ಒಂದು ಜೊತೆ ಬಟ್ಟೆ ತಂದು ಕೊಟ್ಟರೆ ಅದು ಅವ್ರ ಇಷ್ಟ ಇರ್ತದೆ, ನನಗೆ ಕರ್ಕೊಂಡು ಹೋಗಲ್ಲ, ಅವರೇ ಹೋಗಿ ಒಂದು ಜೊತೆ ನನಗೆ ಬಟ್ಟೆ ತೊಗೊಂಬರ್ತೀನಿ ಕೊಟ್ರೇನು ನಾವು ಅದು ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಹೇಳಬಾರ್ದು. ಯಾಕಂದರೆ ಅವ್ರ ಮನ್ಸಿಗೆ ನೋವಾಯ್ತದೆ. ಅವ್ರು ತಂದು ಕೊಟ್ಟಿರೋದು ನಿಮ್ಗೆ ಇಷ್ಟ ಇಲ್ಲ ಅಂದ್ರೂ ಒಂದೇ ಒಂದು ದಿವಸ ಹಾಕ್ಕೊಂಡು ಅವ್ರ ಮುಂದೆ ತೋರಿಸ್ಬಿಟ್ಟು ತೆಗೆದಿಟ್ಬಿಡಿ. ಆಮೇಲೆ ನೀವು ಹಾಕೋಬೇಡಿ, ಅವ್ರು ಕೇಳಲ್ಲ. ಆ ನಿಮಿಷಕ್ಕೆ ಮಾತ್ರ ನಿಮ್ಗೆ ಅವ್ರು ಕೇಳ್ತಾರಲ್ವ, ಅದು ಹಾಕ್ಕೊಂಡು ತೆಗೆದಿಟ್ಬಿಟ್ರೆ ಆಯಿತು ಅಲ್ವಾ? ಅಷ್ಟೇ ಹೇಳೋದು. ನಾವು ನಮ್ಮ ತಂದೆ ತಾಯಿಗೆ ಎಷ್ಟು ಪ್ರೀತಿಯಿಂದ ನೋಡ್ಕೋತೀವೋ ಅಷ್ಟೇ ನಾಳೆ ಒಂದು ದಿವಸ ನನ್ನ ಮದುವೆ ಆಗಿ ನನಗೆ ಮಕ್ಕಳಾದ್ರೂ ನನ್ನ ಮಗಳೂ ನನಗೆ ಅಷ್ಟೇ ಪ್ರೀತಿಯಿಂದ ನೋಡ್ಕೋಬೇಕು ಅಂಥೇಳಿ ನಾವು ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವೋ ಅಷ್ಟೇ ನಮ್ಮ ಅಮ್ಮ ಅಪ್ಪ ನಮ್ಮ ಮೇಲೆ ಅಷ್ಟೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ ಅಲ್ವಾ ಫ್ರೆಂಡ್ಸ್? ಅದಕ್ಕೆ ಹೇಳೋದು, ಒಂದು ಚಿಕ್ಕವಾದ ನನ್ನ ಮಾತು ನೀವು ಸತ್ಯ ಅನ್ಸಿದ್ರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಲ್ಲ ಅಂದರೆ ನಿಮಗೆ ನಾನೇನಾದರೂ ಹೇಳಿರೋದಕ್ಕೆ ತಪ್ಪು ಅನಿಸಿದ್ರೆ ನೀವು ನನಗೆ ಕಮೆಂಟು ಮಾಡ್ಬೋದು. ಇಲ್ಲ ನೀವು ತಪ್ಪು ಹೇಳಿದ್ದೀರಾ, ಈ ಮಾತು ತಪ್ಪು ಅನ್ನಿಸ್ಬೋದು. ಇಲ್ಲ ನಿಮಗೆ ಇಷ್ಟ, ಹೌದು ನೀವು ಸತ್ಯ ಹೇಳಿದ್ದೀರಾ, ಇದೇ ಥರ ಈ ಪರಿಸರ ಎಲ್ಲ ಹಿಂಗೆ ಇರೋದು ಜೀವನ ಅನ್ನಿಸಿದ್ರೆ ನನಗೆ ಇದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಮಾತು ನಿಮಗೆ ಯಾಕೆ ಹೇಳಿದೆ ಅಂದರೆ ನನಗೂ ಈ ಥರ ತುಂಬ ಅನುಭವ ಆಗಿದೆ ಫ್ರೆಂಡ್ಸ್. ಅದಕ್ಕೆ ನಾನು ನಿಮಗೆ ಈ ಮಾತು ಹೇಳ್ತಾ ಇರೋದು. ನೀವೂ ಇದೇ ಥರ ಮಾಡ್ಕೊಂಡೋಗಿ, ನಿಮಗೂ ಇದೇ ಥರ ಒಂದೊಂದು ವಿಷಯಕ್ಕೂ ಸಂತೋಷದಿಂದ ಇರಿ. ಅಮ್ಮ ಅಪ್ಪಂಗೆ ಬೇಜಾರು ಮಾಡಬೇಡಿ, ಜಗಳ ಆಡಬೇಡಿ. ನನಗೂ ಒಬ್ಳು ಮಗಳಿದ್ದಾಳೆ, ಅದಕ್ಕೆ ನಾನು ಹೇಳ್ತಾ ಇರೋದು. ನಾನೇನಾದರೂ ತಪ್ಪು ಹೇಳಿದರೆ ಪ್ಲೀಸ್ ಕ್ಷಮಿಸಿಬಿಡಿ. ನಾನು ಹೇಗಿರಬೇಕು ಅಂಥೇಳಿ ನನಗೆ ಕಮೆಂಟಿಂದ ಹೇಳಿ.
ನಾನು ಹೇಳಿರೋ ಮಾತು ಬರೀ ಹೆಣ್ಮಕ್ಳಿಗೆ ಅಲ್ಲ ಫ್ರೆಂಡ್ಸ್, ಗಂಡು ಮಕ್ಳಿಗೂ ಸರಿ. ಗಂಡು ಮಕ್ಕಳು ಅಷ್ಟೇ. ಅವರು ನಾವು ನಮ್ಮ ಪೇರೆಂಟ್ಸು ನಮಗೆ ಯಾವ ಥರ ಬೆಳೆಸಿದ್ರೂ ನನಗೆ ಪರವಾಗಿಲ್ಲ, ನಾನು ಚೆನ್ನಾಗಿ ಬೆಳಿಬೇಕು, ನಾನು ಈ ರೌಡಿಜಮ್ಗಾಗಲಿ ನಾವು ಹೋಗಬಾರ್ದು, ಆಮೇಲೆ ನಾವು ಓದಬೇಕು. ಈಗ ಎಜುಕೇಷನ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರೋದು. ಅವಾಗ ನಾವು ಏನೋ ಮಾಡಿದ್ವಿ ಅದೆಲ್ಲ ಬಿಟ್ಬಿಡಿ, ಇವಾಗ ನಿಮ್ಮ ಹತ್ರ ಎಷ್ಟಿರ್ತದೋ ಅವ್ರಿಗೆ ಸಂತೋಷದಿಂದ ಇಡೀ ಗಂಡು ಮಕ್ಕಳು ಹೊರಗಡೆ ಹೋಗಿ ಕೆಲಸ ಮಾಡಿಕೊಂಡು, ನಮ್ಮಪ್ಪ ನನಗೆ ವಯಸ್ಸಾದ್ರೂ ದುಡಿದ್ಬಿಟ್ಟು ಹಾಕ್ತಾನಲ್ಲ ಅಂಥೇಳಿ ನಾವು ಯೋಚನೆ ಮಾಡಿಕೊಂಡು ಪ್ಲೀಸ್ ಅವ್ರಿಗೂ ನಾವು ಚೆನ್ನಾಗಿಟ್ಕೊಳ್ಳಿ. ನಮಗೆ ಅವರು ಚೆನ್ನಾಗಿದ್ರೇ ತಾನೇ ನಮಗೆ ಸಂತೋಷ. ಅದಕ್ಕೇ ಹೇಳೋದು, ನಾವು ಪ್ಲೀಸ್ ನಮ್ಮ ಆಗಿದ್ದಷ್ಟು ನಾವು ಅವ್ರಿಗೆ ಸಂತೋಷದಿಂದ ಇಡೋಣ. ನಾವು ಯಾವುದೇ ಅವ್ರಿಗೆ ಮನಸ್ಸಿಗೆ ಬೇಜಾರಾಗೋಂಗೆ ನಾವು ಯಾವ ಕಾರಣಕ್ಕೂ ಮಾಡಬಾರ್ದು. ಅವರೇ ನಮಗೆ ಮೊದಲ, ಅವರು ಇದ್ದಿದ್ದರಿಂದನೇ ನಾವು ಈ ಜಗತ್ತಲ್ಲಿ ಈ ಭೂಮಿಗೆ ಕಾಲಿಟ್ಟಿರೋದು ಅಲ್ವಾ.
ಮತ್ತು ಇಷ್ಟೇ ಸಾಕು ಫ್ರೆಂಡ್ಸ್, ಇನ್ನು ಹಂಗೆ ಹೇಳ್ತಾ ಇದ್ದರೆ ಜಾಸ್ತಿ ಆಯ್ತದೆ. ಇವಾಗ ತಿಂಡಿ ಎಲ್ಲ ಆಯಿತು.
ಮಂತ್ರಾಲಯ ಮಂತ್ರಾಕ್ಷತೆ ಜೀವ ರಕ್ಷಣೆ, ಲಕುಮಿರಮಣ ಶ್ರೀನಿವಾಸನ ಪರಮಾನುಗ್ರಹ ಸಾಕ್ಷಿಯೇ. ಮಂತ್ರಾಲಯ ಮಂತ್ರಾಕ್ಷತೆ ಜೀವ ರಕ್ಷಣೆ, ಲಕುಮಿರಮಣ ಶ್ರೀನಿವಾಸನ ಪರಮಾನುಗ್ರಹ ಸಾಕ್ಷಿ.
ಫ್ರೆಂಡ್ಸ್, ಇವಾಗ ಕಿಚನೆಲ್ಲ ತಿಂಡಿ ತಿಂದಿರೋ ಪಾತ್ರೆ ಎಲ್ಲ ಇತ್ತು, ಕಿಚನೆಲ್ಲ ಕ್ಲೀನ್ ಮಾಡಿದೆ. ನನ್ನ ಮಗಳು ಸ್ಕೂಲಿಗೆ ಹೋದ್ಲು, ನನ್ನ ಹಸ್ಬೆಂಡ್ ಆಫೀಸ್ಗೂ ಹೋಗಿದ್ದಾರೆ. ಆಮೇಲೆ ಇವಾಗ ತಿಂಡಿಗೆ ಪೂರಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ. ನಾನು ಸ್ನಾನ ಮಾಡ್ಕೊಂಬಂದು ತಿಂಡಿ ಎಲ್ಲ ತಿಂದಿದ್ದೀನಿ. ಇವಾಗ ನಿಮ್ಮ ಜೊತೆ ಒಂದು ನಾನು ಸ್ವೀಟ್ ಮೆಮೊರಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಈ ವರ್ಕ್ ಹೇಗಿದೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾಕೆ ತೋರಿಸ್ತಾ ಇದ್ದೀನಿ ಅಂತೂ ಹೇಳ್ತೀನಿ. ಇದು ನಾನು ಅಮೌಂಟ್ ಕೊಟ್ಬಿಟ್ಟು ಮಾಡಿಸಿಲ್ಲ, ದುಡ್ಡು ಕೊಟ್ಬಿಟ್ಟು ಮಾಡಿಸಿಲ್ಲ, ಇದು ನಾನೇನೆ ಸ್ವಂತ ಮಾಡಿರೋದು. ಆಮೇಲೆ ಇದಕ್ಕೆ ನಾನು ಅಮೌಂಟ್ಸ್, ಇದಕ್ಕೆ ನಾನು ದುಡ್ಡೇ ಹಾಕಿಲ್ಲ. ಇದು ಮನೇಲಿರುವಂತಹ ಸ್ಟೋನ್ಸ್ ನನ್ನ ಮಗಳಿಗೆ ಹೇರ್ ಬ್ಯಾಂಡು ಇಲ್ಲಾಂದರೆ ಸರ ಎಲ್ಲ ಕಿತ್ತಿರ್ತಾವಲ್ವ, ಅದೇ ಹಾಕ್ಬಿಟ್ಟು ನಾನು ಇದು ರೆಡಿ ಮಾಡಿರೋದು. ಜಸ್ಟ್ ನಾನು ಇದು ಗೋಲ್ಡನ್ ಕಲರು ಇದು ಬೀಡ್ಸ್ ಇದೆ ಅಲ್ವಾ, ಇದೊಂದೇ ನಾನು ಅಮೌಂಟ್ ಕೊಟ್ಬಿಟ್ಟು ತಂದಿರೋದು, ದುಡ್ಡು ಕೊಟ್ಬಿಟ್ಟು ತಂದಿರೋದು. ಇನ್ನು ಎಲ್ಲ ನಾನು ಮನೇಲಿ ಇರೋದೇನೆ ಹಾಕ್ಬಿಟ್ಟು ಮಾಡಿದ್ದೀನಿ. ಈ ಥರ
ಯಾಕೆ ನಾನು ಮನೇಲಿ ಮಾಡಿದೆ ಅಂಥೇಳಿ ನಿಮಗೆ ಗೊತ್ತಾಗಬೇಕು ಆದರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಥರ ಒಂದು ದೊಡ್ಡ ಸ್ಟೋರಿ ಇದೆ, ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಹೇಗಿದೆ ಈ ಬ್ಲೌಸು ಅಂಥೇಳಿ ನನಗೆ ಹೇಳಿ ಫ್ರೆಂಡ್ಸ್.
ಬೆಳಿಗ್ಗೆಯಿಂದ ನಾನು ರಾತ್ರಿ ಮಟ್ಟ ಅಂದರೆ ಸ್ವಲ್ಪನೇ ವೀಡಿಯೋ ಮಾಡಿರೋದು, ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಇನ್ನು ತುಂಬಾ ನಾನು ಮನೆ ಗುಡಿಸಿ, ಮನೆ ಒರೆಸಿ, ನಾನು ಪಾತ್ರೆ ತೊಳೆದು, ಕಿಚನ್ ಎಲ್ಲ ಕ್ಲೀನ್ ಮಾಡಿ ಅದೆಲ್ಲ ನಾನು ವೀಡಿಯೋ ಮಾಡಿಲ್ಲ. ಯಾಕಂದರೆ ನಾನು ಬೆಳಿಗ್ಗೆನೇ 5:30ಯಿಂದ 6 ಓ ಕ್ಲಾಕು, ನಾನು 8 ಓ ಕ್ಲಾಕ್ ಒಳಗಡೆ ನನ್ನ ಮನೆ ಕೆಲಸ ಪೂರ್ತಿ ಮುಗಿಸ್ಬಿಟ್ಟಿರ್ತೀನಿ. ಅದೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿ ವ್ಲಾಗ್ ಮಾಡೋದ್ರಿಂದ ಅದು ಮತ್ತೆ ತುಂಬ ಟೈಮ್ ಆಗಿಬಿಡ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಆಮೇಲೆ ಅಷ್ಟೇ. ಇವಾಗ ರಾತ್ರಿ ಊಟ ಮಾಡ್ತೀನಿ, ರಾತ್ರಿ ಅಡುಗೆ ಮಾಡ್ತೀನಿ, ಸಾರಿ, ರಾತ್ರಿ ಅಡುಗೆ ಎಲ್ಲ ಮಾಡ್ತೀನಿ. ಆವಾಗಲೂ ನಿಮ್ಮ ಜೊತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೂ ಹೀಗೇನೆ ಒಂದು ಕಸದಿಂದ ಒಂದು ರಸ ಮಾಡ್ಕೊಳ್ಳೋದು ಕಲೀರಿ. ಏನೂ ಆಗಲಿ ವೇಸ್ಟು ಅಂತೇಳಿ ಎಸಿಬೇಡಿ. ಅದೇ ನಿಮಗೆ ಏನಾದರೂ ಯೂಸ್ ಬರಲಿ ಅಂತೇಳಿ ನೀವು ಹಾಗೆ ಇಟ್ಕೊಂಡಿರಿ. ತುಂಬ ಗಲೀಜಾಗಿರೋದೆಲ್ಲ ಇಟ್ಕೋಬೇಡಿ. ಒಂಚೂರು ನಿಮಗೆ ಗೊತ್ತಾಯ್ತದಲ್ವಾ ಆ ಥರದ್ದು. ಇವಾಗ ಒಂದು ಹೇರ್ ಬ್ಯಾಂಡಿಂದ ಅದು ಬೆಂಡಿ ಎಷ್ಟು ಬ್ಯಾಂಡು ಏನಕ್ಕೂ ಯೂಸ್ ಆಗಲ್ಲ. ಅದು ಬ್ಯಾಂಡು ನಾವು ಕಸಕ್ಕೆ ಹಾಕ್ಲೇಬೇಕು, ಎಲ್ಲಾನು ನಾವು ಎತ್ತಿಕೊಳ್ಳೋಕ್ಕಾಗಲ್ಲ. ಈ ಥರ ಒಂದೊಂದು ಸ್ಟೋನ್ ಆಗಲಿ, ಒಂದು ಬಟ್ಟೆ ಆಗಲಿ, ಇವಾಗ ಏನಾದರೂ ನಿಮ್ಮ ಟಾಪು, ನಿಮಗೆ ಮಗಳಿದ್ದಾಳೆ, ನಿಮ್ಮ ಟಾಪು ಬರ್ತಾ ಇಲ್ಲ ನಿಮಗೆ ಅಂದರೆ ನಿಮ್ಮ ಮಗಳಿಗೆ ಏನಾದರೂ ಯೂಸ್ ಮಾಡೋಕ್ಕೆ ಮಾಡ್ಕೊಳ್ಳಿ ಅಷ್ಟೇ. ಇವಾಗ ಒಂದು ನಿಮಗೆ ಟಿಪ್ಸ್ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಆಮೇಲೆ ನಾನು ಥ್ರೆಡ್ ವರ್ಕ್ದಿಂದನೂ ನಾನು ಬ್ಲೌಸು, ಅದು ಥ್ರೆಡ್ ವರ್ಕ್, ಅದು ಥ್ರೆಡ್ಡು ನಾನು ಮಾಮೂಲಿ ಅಮೌಂಟ್ ಕೊಟ್ಬಿಟ್ಟು ತಂದಿದ್ದೀನಿ. ಇದೇ ಥರ ವರ್ಕ್ ಮಾಡ್ಕೊಂಡಿದ್ದೀನಿ ಥ್ರೆಡ್ ವರ್ಕಿಂದನೇ. ಅದು ಥ್ರೆಡ್ ವರ್ಕ್ ಬ್ಲೌಸು ಮಾಡ್ಕೊಂಡಿದ್ದೀನಿ. ಅದು ನಿಮಗೆ ತೋರಿಸ್ಬೇಕಾ ಅಂತೇಳಿದರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ನಾನು ಇವಾಗ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ, ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ
ಫ್ರೆಂಡ್ಸ್. ಈ ಥರ ಇದೆ ಇದು ವರ್ಕು. ಇಲ್ಲಿ
ಅಮೌಂಟ್ ಕೊಟ್ಟು ಹೊರ್ಗಡೆನೂ ನಾವು ಈ ಥರ ವರ್ಕ್ ಮಾಡಿಸ್ಬೋದು ಫ್ರೆಂಡ್ಸ್. ಆದ್ರೂ ನಾವೇ ಮಾಡೋದ್ರಲ್ಲಿ ಇರುವಂತಹ ಖುಷಿ ಯಾವತ್ತೂ ಎದ್ರಲ್ಲೂ ಇರಲ್ಲ. ಎಷ್ಟು ದುಡ್ಡು ಕೊಟ್ರೂ ಇರಲ್ಲ. ನನಗೂ ಏನು ಅಷ್ಟೊಂದು ನಾನು ಆಗಲ್ಲಪ್ಪ, ನನ್ನ ಹತ್ರ ದುಡ್ಡಿಲ್ಲ, ಅಷ್ಟೊಂದೇನಿಲ್ಲ. ನಾವೂ ದುಡಿತೀವಿ, ನನ್ನ ಹಸ್ಬೆಂಡು ದುಡಿತಾರೆ, ನಾವು ಹೋಗಿ ಕೊಟ್ಬಿಟ್ಟು ಮಾಡಿಸ್ಬೋದು. ಆದ್ರೂ ನಾವು ಎಲ್ಲಿಗಾದರೂ ಆಗಲಿ ಏನಾದರೂ ಆಗಲಿ ಅದೇ ಇಟ್ಕೊ. ಇವಾಗ ನೀವು ಇದಕ್ಕೆ ಒಂದು ಬ್ಲೌಸ್ ವರ್ಕ್ ಮಾಡ್ತೀವಿ ಅಂದ್ರೂ ನಾವು ಇವಾಗ 4,000, 2,000ಯಿಂದ 2,000, ಚಿಕ್ಕದಾದರೆ 2,000 ರುಪೀಸ್ ಕೊಡಬೇಕು ಅಷ್ಟೇ. ನೀವು ದುಡ್ಡು ಇಟ್ಕೊಂಡು ಅನಾಥಾಶ್ರಮಕ್ಕೆ ಕೊಡಿ, ಅದೇ ಅವ್ರಿಗೆ ಎಷ್ಟು ಹೆಲ್ಪ್ ಆಯ್ತದೆ ಮಕ್ಕಳಿಗೆ. ಅದಕ್ಕೇ ನಾವು ಏನಾದರೂ ಆಗಲಿ, ಆಮೇಲೆ ಈ ಥರ ಅನ್ಕೋಬೇಡಿ, ಎಷ್ಟು ಕಂಜೂಸು ಹಿಂಗೆ ಹಂಗೆ ಅನ್ಕೋಬೇಡಿ. ನಾನು ನಿಮಗೆ ಒಂದೊಂದು ಟಿಪ್ಸ್ ಕೊಡ್ತಾ ಇದ್ದೀನಿ. ಎಸಿಬೇಡಿ, ಇಟ್ಕೊಳ್ಳಿ, ಇಟ್ಕೊಂಡು ಏನಾದರೂ ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾನು ರಾತ್ರಿ ಅಡುಗೆ ಮಾಡ್ತೀನಿ. ಅದು ನಿಮ್ಮ ಜೊತೆ ಏನು ಮಾಡ್ತೀನಿ ಅಂತೇಳಿ ಶೇರ್ ಮಾಡ್ತೀನಿ. ತುಂಬ ಸಿಂಪಲಾಗಿ ಮಾಡ್ತೀನಿ. ಯಾಕಂದರೆ ಬೆಳಿಗ್ಗೆ ನಾನು ಪೂರಿ ಮತ್ತು ಪಲ್ಯ ಮಾಡಿದ್ನಲ್ಲ, ಅದಕ್ಕೆ ನಮ್ಮ ಮನೇಲಿ ಬೆಳಿಗ್ಗೆ ಪೂರಿ ಎಲ್ಲ ತಿಂದರೆ ಸ್ವಲ್ಪ ನೈಟು ಸಿಂಪಲಾದ ಡಿನ್ನರ್ ಮಾಡ್ತೀವಿ. ಅದಕ್ಕೇ ನಾನು ಏನು ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಫ್ರೆಂಡ್.
ಅತಿ ಸುಲಭವಾಗಿರುವಂತಹ ಒಂದು ಸಾಂಬಾರು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ನಾನಿವಾಗ ಮಸೂರ್ ದಾಲ್, ಕೆಂಪು ದಾಲ್ ಇರ್ತದಲ್ವ, ಕೆಂಪು ಬೇಳೆ ಅದು ಮತ್ತು ಹೆಸ್ರು ಬೇಳೆ ಎರಡು ಒಂದು 10ರಿಂದ ಒಂದು 15 ನಿಮಿಷ ಸ್ವಲ್ಪ ನೀರಲ್ಲಿ ಹಾಕಿ ನೆನೆ ಹಾಕಿದ್ದೆ. ನೀವು ಯಾವುದೇ ಕಾಳು ಯೂಸ್ ಮಾಡೋ ಮುಂಚೆ ಒಂದು 10ರಿಂದ 15 ನಿಮಿಷ ನೆನೆ ಹಾಕಿಬಿಟ್ಟು ಆಮೇಲೆ ಸಾಂಬಾರು ಮಾಡಿ. ಯಾಕಂದರೆ ಅದರಿಂದ ಗ್ಯಾಸ್ಟ್ರಿಕ್ ಆಗೋ ಪ್ರಾಬ್ಲಮ್ಸ್ ಇರ್ತದಲ್ಲ, ಅದಕ್ಕೇ ಈಗ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ನೀರಲ್ಲಿ ಇದು ಚೆನ್ನಾಗಿ ತೊಳೆದು ಇಟ್ಕೊಂಡಿರುವಂತಹ ಬೇಳೆ ಹಾಕಿದ್ದೀನಿ. ನಿಮಗೆ ಕೆಂಪು ಬೇಳೆ ಇಲ್ಲ ಅಂದರೆ ನೀವು ಅದು ಸ್ಕಿಪ್ ಮಾಡಬೇಕು, ಹೆಸರು ಬೇಳೆ ಒಂದೇ ಹಾಕಿ. ಇದಕ್ಕೆ ನಾನಿವಾಗ ಟೊಮೊಟೊ, ಈರುಳ್ಳಿ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ. ಇದು ಇವಾಗ ಹಾಕಿದ್ದೀನಿ. ಇದು ನಿಮಗೆ ಎಷ್ಟು ಈಸಿ ಅಂದರೆ ಒಂದು 10ರಿಂದ 15 ನಿಮಿಷಕ್ಕೆ ಸಾಂಬಾರೇ ರೆಡಿ ಆಗಿಬಿಡ್ತದೆ. ನೀವು ನಾನ್ ವೆಜ್ ತಿನ್ನೋರಾಗಿದ್ದರೆ ಫಿಶ್ ಸಾಂಬಾರು, ಫಿಶ್ ಫ್ರೈ ಎಲ್ಲ ಮಾಡಿಕೊಂಡು ಇದು ಅನ್ನ ಸಾಂಬಾರಿಗೂ ಹಾಕ್ಕೋಬೋದು. ಇವಾಗ ಒಂಚೂರು ಅರಿಶಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೋತೀನಿ. ನಿಮಗೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ನಿಮಗೆ ಮೆಣ್ಸಿನ್ಕಾಯಿ, ಹಸಿ ಮೆಣ್ಸಿನ್ಕಾಯಿ ನೀವು ತಿಂತೀರಾ ಅಂದರೆ ನೀವು ಇದಕ್ಕೆ ಹಾಕಿಬಿಟ್ಟು ಕುಕ್ಕರಿಗೆ ಹಾಕ್ಬಿಟ್ಟು ವಿಸಲ್ ಮಾಡಿ. ನಾನು ಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ, ಅದಕ್ಕೇ ಹಾಕ್ಕೊಂಡಿಲ್ಲ. ಒಂದು ನಾಲ್ಕೇ ನಾಲ್ಕು ಮೆಣಸು ಹಾಕಿದ್ದೀನಿ. ಯಾಕಂದರೆ ಇವಾಗ ಸ್ವಲ್ಪ ಶೀತ ಇರೋದ್ರಿಂದ ಸ್ವಲ್ಪ ಎಲ್ಲದಕ್ಕೂ ಸ್ವಲ್ಪ ಮೆಣಸು ಯೂಸ್ ಮಾಡೋದು ಒಳ್ಳೆಯದು, ಅದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪನೇ ಉಪ್ಪು ಹಾಕಿದ್ದೀನಿ, ಆಮೇಲೆ ಹಾಕೋತೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇಷ್ಟೇ ಇದು. ಒಂದು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತೇಳಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಅಷ್ಟೇ. ಇದು ಇವಾಗ ವಿಸಲ್ ಮಾಡಿ ಕುಕ್ಕರು ಕ್ಲೋಸ್ ಮಾಡಿಬಿಟ್ಟು ಒಂದು 4 ವಿಷಲ್ ಮಾಡಿದ್ದೀನಿ. ಆಯಿತು ಫ್ರೆಂಡ್ಸ್, ಅದು ಇವಾಗ ವಿಸಲ್ ಆಗಿದೆ. ಇನ್ನೊಂದು ಕಡೆ 2 ಸ್ಪೂನು ಎಣ್ಣೆ, ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಅದು ಎಣ್ಣೆನೇ ಹಾಕ್ಕೊಳ್ಳಿ. ಆಮೇಲೆ ಅದಕ್ಕೆ 1 ಸ್ಪೂನು ಸಾಸಿವೆ. ಇವಾಗ ಸಾಸಿವೆ ಸ್ವಲ್ಪ ಚೆನ್ನಾಗಿ ಚಟಪಟ ಅನ್ನೋ ತನಕನೂ ಬಿಡಬೇಕು. ನಂದು ಎಣ್ಣೆ ಕಾದಿದ್ರಿಂದ ಸಾಸಿವೆ ಬೇಗ ಚಟಪಟ ಅಂದಿತ್ತು. ಆಮೇಲೆ ಅದಕ್ಕೆ ಒಂದು ಸ್ಪೂನು ಜೀರಿಗೆ. ನೀವು ಇವಾಗ ಶೀತಕ್ಕೆ ಜೀರಿಗೆ ಮತ್ತು ಮೆಣಸು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿನೂ ಆಗಿದ್ದಷ್ಟು ಸ್ವಲ್ಪ ಜಾಸ್ತಿ ಎಲ್ಲದಕ್ಕೂ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನಾನು ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಆಗಿದ್ದಷ್ಟು ನೀವು ಈ ಶೀತಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಶೀತ ಕೆಮ್ಮು ಕಡಿಮೆ ನಮಗೆ ಬರುತ್ತದೆ ಅದಕ್ಕೇ. ಆಮೇಲೆ ನಾನು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾನು ಖಾರ ಏನು ಹಾಕಲ್ಲ, ಅದಕ್ಕೇ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಬೇಕಾದರೆ ನೀವು ಹಸಿ ಮೆಣಸಿನ್ಕಾಯಿನೂ ಹಾಕ್ಕೋಬೋದು. ನಾನು ಮೆಣಸಿನ್ಕಾಯಿ ಯೂಸ್ ಮಾಡೋದ್ರಿಂದ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಇವಾಗ ಸ್ವಲ್ಪ ಫ್ರೈ ಮಾಡ್ತೀನಿ. ಇದಕ್ಕೆ ಇವಾಗ ನಾನಿವಾಗ ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರಿಬೇವು ಸೊಪ್ಪು ಹಾಕ್ಕೋತೀನಿ. ಇಲ್ಲಿ ಕರಿಬೇವು ಸೊಪ್ಪು ಸ್ವಲ್ಪ ಹಾಕ್ಕೊಂಡೆ. ಇದು ಇವಾಗ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ನಾನಿವಾಗ ಬೇಳೆ ಬೇಯಿಸ್ಬಿಟ್ಟು ಮಸ್ಕೊಂಡಿದ್ದೆ ಫ್ರೆಂಡ್ಸ್. ಮಿಕ್ಸಿ ಮಾಡಬೇಡಿ, ರುಬ್ಕೊಂಡ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೇ ಅಂದರೆ ಪೂರ್ತಿ ಗಟ್ಟಿ ಗಟ್ಟಿ ಸಾಂಬಾರು ಆಮೇಲೆ ಗಟ್ಟಿ ಗಟ್ಟಿ ಆಗಿಬಿಡ್ತದೆ. ಅದಕ್ಕೆ ನಾನೇನು ಮಾಡ್ತೀನಿ, ಮಸ್ಕೊಂಬಿಡ್ತೀನಿ. ಅದು ವೀಡಿಯೋ ಮಾಡಿದೆ, ಅದು ವೀಡಿಯೋ ಮಿಸ್ ಆಗಿದೆ. ಅದಕ್ಕೆ ನಾನಿವಾಗ ಇದು ಇವಾಗ ಮಸ್ಕೊಂಡಿರುವಂತಹ ಬೇಳೆ, ಬೆಂದಿರುವಂಥ ಬೇಳೆ ಇವಾಗ ಇದೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಇದಕ್ಕೆ ನಿಮಗೆ ಇನ್ನೂ ಸ್ವಲ್ಪ ನೀರು ಬೇಕಾದರೆ ನೀರು ಹಾಕ್ಕೊಳ್ಳಿ, ಇಲ್ಲ ನಿಮಗೆ ಉಪ್ಪು ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ನಾನಿವಾಗ ಸಣ್ಣ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೀವು ತುರಿದಿರುವಂತಹ ಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಕುದಿಸಿ, ಒಂದು ಚೆನ್ನಾಗಿ ಕುದಿ ಬರಬೇಕು. ಆವಾಗ ಇದು ಸಾಂಬಾರು ರೆಡಿ. ನಿಮಗೆ ಇವಾಗ ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ನಿಮಗೆ ಖಾರನೂ ಬೇಕು, ನೀವು ಜಾಸ್ತಿ ಖಾರ ತಿಂತೀರಾ ಅಂದರೆ ಸ್ವಲ್ಪ ಅಚ್ಚ ಖಾರದ ಪುಡಿನೂ ಮಿಕ್ಸ್ ಮಾಡ್ಕೊಳ್ಳಿ. ಇದು ಇವಾಗ ರೆಡಿ. ಇವಾಗ ಸ್ವಲ್ಪ ಕುದಿ ಬಂದರೆ ಆಯಿತು. ಇವಾಗ ಇದು ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ, ಅದು ವೀಡಿಯೋ ಮಿಸ್ ಆಗಿದೆ, ಅದೂ ವೀಡಿಯೋ ಆಗಿಲ್ಲ. ಕೊತ್ತಂಬರಿ ಸೊಪ್ಪು ಸಣ್ಣ ಕಟ್ ಮಾಡಿಬಿಟ್ಟು ಹಾಕ್ಕೊಂಡೆ. ಇದು ಇವಾಗ ಚೆನ್ನಾಗಿ ಕುದಿ ಬಂದಮೇಲೆ ಇದಕ್ಕೆ ಉಪ್ಪು ಒಂದು ಸ್ವಲ್ಪ ಕಡಿಮೆ ಆಗಿತ್ತು, ಅದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಖಾರ ಎಲ್ಲ ಮಾಡಿಕೊಂಡು ನೋಡಿಕೊಂಡು. ಇದು ಇವಾಗ ರೆಡಿ. ಇದು ಡಾಬಾದಲ್ಲಿ ಕೊಡ್ತಾರಲ್ವ ದಾಲ್, ಅದೇ ಥರ ಸೇಮ್ ಅದೇ ಥರನೇ ರುಚಿ ಇರ್ತದೆ. ನೀವು ಒಂದ್ಸಲಿ ಮಾಡಿ ನೋಡಿ ಫ್ರೆಂಡ್ಸ್, ಸಾಂಬಾರು ರೆಡಿ.
ಬಿಸಿ ಬಿಸಿ ಅನ್ನಕ್ಕೆ ಈ ಸಾಂಬಾರು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ನಿ ಫ್ರೆಂಡ್ಸ್, ಸಖತ್ತಾಗಿರುತ್ತದೆ. ನೀವು ಒಂದ್ಸಲಿ ಈ ರೆಸಿಪಿ ಟ್ರೈ ಮಾಡಿ ಅಂತ ಇದ್ದೀನಿ. ಮಾಡಿ ನನಗೆ ಶೇರ್ ಮಾಡಿ ಈ ಸಾಂಬಾರು ಹೇಗಿತ್ತು ಅಂಥೇಳಿ. ಸೇಮ್ ಡಾಬಾ ಥರನೇ ವೆರಿ ವೆರಿ ಈಸಿ ಸಾಂಬಾರು. ಎಲ್ಲಾದರೂ ಟ್ರಿಪ್ಪಿಗೆ ಹೋಗಿ ಬಂದು ಈ ಸಾಂಬಾರು ಮಾಡ್ಬೋದು ನೀವು, ಅಷ್ಟು ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ ಇಷ್ಟೇ. ನಾಳೆನ ಇನ್ನೊಂದು ವ್ಲಾಗ್ ಜೊತೆ ಸಿಗೋಣ. Thank you for watching.